ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೊಂತೀನಿ. ನಾವು ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ಮತ್ತು ಫ್ರೆಂಡ್ಸ, ಇಡೀ ಕರ್ನಾಟಕ ಜನತೆಗೂ ನನ್ನ ಫ್ರೆಂಡ್ಸಿಗೂ ನನ್ನ ಕಡೆಯಿಂದ ಎಲ್ಲರಿಗೂ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ, ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂತ ಹೇಳಿದ್ರೆ ಇವತ್ತು ನಾವು ಐವತ್ತು ಸಾವಿರಕ್ಕೆ ಕುಟುಂಬದವ್ರು ಆದ್ವಿ ಅಂತ ಹೇಳಿ ಕೇಳಕ್ಕೆ ನನಗೆ ಹೆಮ್ಮೆ ಅನಿಸ್ತೈತ್ರಿ, ಖುಷಿ ಅನಿಸ್ತೈತ್ರಿ. ಅದಕ್ಕೆಲ್ಲ ಸಪೋರ್ಟ್ ಯಾರ್ರಿ? ನಿಮ್ದೆಲ್ಲರದು ಸಪೋರ್ಟ್, ನಿಮ್ದೆಲ್ಲರದು ಸಪೋರ್ಟ್ ಇದ್ದ ಕಾರಣ ನಾವಿವತ್ತು ಐವತ್ತು ಕೆ ಸಬ್ಸ್ಕ್ರೈಬರ್ದ ಸೆಲೆಬ್ರೇಷನ್ ಮಾಡುವಂಥ ಖುಷಿ ಬಂತು ಇವತ್ತಿನ ದಿನ. ಈ ದಿನ ಬರ್ಬೇಕಾದ್ರೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ನನ್ನ ಮಕ್ಳು ಎಷ್ಟು ಕಷ್ಟಪಟ್ಟಿದಾರ ಅಂತಂದ್ರೆ ಅದು ನಮಗೆ ಮಾತ್ರ ಗೊತ್ತು. ಆದ್ರೂ ಸಕ್ಸಸ್ ಕಂಡ್ವಿ ನಾವು, ಆದಷ್ಟು ಬೇಗ ಸಕ್ಸಸ್ ಕಂಡ್ವಿ ಅಂತ ಅನ್ಕೊಂತೀನಿ ರೀ ನಾನು. ನಿಜವಾಗ್ಲೂ ಹೇಳ್ತೀನಿ ರೀ, ಇದು ನಿಮ್ಮೆಲ್ಲರ ಸಪೋರ್ಟಿಂದ ಆಗಿದ್ದು ಮಾತ್ರ, ಇಲ್ಲ ಅಂತಂದ್ರೆ ಇದು ಆಗಕ್ಕೆ ಸಾಧ್ಯ ಇರಲಿಲ್ಲ. ನಿಮ್ಮೆಲ್ಲರ ಮನಸ್ಸಿನೊಳಗೆ ನಾವು ಬಂದಿವಲ್ರಿ, ಅದು ನನಗೆ ಹ್ಯಾಪಿ ಅನ್ಸಾಕತೈತ್ರಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಮುಗಿದೊಮ್ಮೆ ನನ್ನ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ಫ್ರೆಂಡ್ಸ, ನಮ್ಮ ಸಬ್ಸ್ಕ್ರೈಬರು ಮೇಲೆ ಮೇಲೆ ಫೋನ್ ಹಚ್ಚಾಕತ್ತಾರ್ರಿ, ಎಲ್ಲರೂ ಕಂಗ್ರ್ಯಾಚುಲೇಷನ್ ಅಂತ ಹೇಳಾಕತ್ತಾರೆ ಇವತ್ತಿಗೆ ಆಗಿದ್ದಕ್ಕೆ ರೀ. ನಿಮ್ಮೆಲ್ಲರ ಖುಷಿ ನೋಡಿ ನನಗೂ ಖುಷಿ ಆಯ್ತ್ರಿಪ್ಪ. ನೀವು ಎಷ್ಟು ಖುಷಿ ಪಟ್ಟಿರಿಪ್ಪ ಅಂತ ಹೇಳಿದ್ರೆ ನಿಮ್ಮ ಮಾತಿನೊಳಗೆ ನನಗೆ ಗುರ್ತಾಯ್ತ್ರಿ, ನನಗೆ ಅರ್ಥ ಆಯ್ತು. ಅದಕ್ಕೆ ಹೇಳಿದ್ದೆ ನಾನು, ಇಡೀ ಕರ್ನಾಟಕ ಜನತೆ ನನ್ನನ್ನು ಬೆಳೆಸ್ತಿದ್ದೀರ, ನನಗೆ ನನಗೆ ಮುಂದೆ ತೊಗೊಂಬರಾಕತ್ತೀರಿ, ನನಗೆ ಸಪೋರ್ಟ್ ಮಾಡಾಕತ್ತೀರಿ ಅಂತ ಹೇಳಂದು ನಿಮ್ಮೆಲ್ಲರ ಸಪೋರ್ಟು ಹಿಂಗೆ ಇಲ್ರಿ. ಮತ್ತೊಬ್ಬರು ಸಬ್ಸ್ಕ್ರೈಬರ್ ಫೋನ್ ಹಚ್ಚಿದ್ರಿ, ಅವರು ಅಂದರೆ ಇದು ಹೋಗಿದ್ರು, ಅವರು ಟೂರ್ ಹೋಗಿದ್ರಿ ಅವರು. ನಮ್ಮ ಅರ್ಶಿಯನ್ ಫಂಕ್ಷನ್ ಒಳಗೆ ಅವ್ರು ಇದ್ದಿದ್ದಿಲ್ಲ. ಬಂದು ನಿನ್ನೆ ಅದೆಲ್ಲ ವಿಡಿಯೋ ನೋಡ್ಯಾರ್ರಿ, ಅರ್ಶಿಯನ್ ಫಂಕ್ಷನ್ ಅದೆಲ್ಲ ಮಾಡಿದ್ದು. ಇವತ್ತು ಬೆಳಗ್ಗೆ ಫೋನ್ ಹಚ್ಚಿ ನೀವು ಅರ್ಶಿಯಾಗ ಡ್ರೆಸ್ ತೊಗೊಂಬರ್ರಿ ಅಂತ ಅಂದ್ರೆ, ಬೇಡ ರೀ, ಸಾಕಷ್ಟು ಡ್ರೆಸ್ ಬಂದಾವ ಈಗ ಆಕಿಗೆ ಅಂತ ಎಲ್ಲ ಹೇಳಿದೆ. ಇಲ್ಲ ರೀ, ಇವಾಗ ಮುಂದೆ ರಂಜಾನ್ ಆದ್ರ ಐತೆಲ್ಲ, ಅವಾಗಾದ್ರ ಬರುತ್ತಾ, ನನ್ನ ಕಡೆಯಿಂದ ಒಂದು ಆಕಿಗೆ ಡ್ರೆಸ್ ತೊಗೊಂಬರ್ರಿ. ಮತ್ತೆ ನಿಮ್ದು ಇವಾಗ ಐವತ್ತು ಕೆ ಪಾರ್ಟಿ ಆಗೈತಿ, ಅದ್ರದ್ದು ಐವತ್ತು ಕೆ ಆಗೈತಿ, ಸಬ್ಸ್ಕ್ರೈಬರ್ ಆಗೈತಿ, ಅದ್ರದ್ದು ಪಾರ್ಟಿ ಮಾಡ್ಕೋರಿ, ಎಲ್ಲರೂ ಹ್ಯಾಪಿ ಆಗಿರ್ರಿ, ಎಲ್ಲರೂ ಖುಷಿ ಆಗಿರ್ರಿ ಅಂತ ಹೇಳಂದು ನಮ್ಗೆ ಅವ್ರು ದುಡ್ಡು ಹಾಕಿದ್ರಿಪ್ಪ. ಅವ್ರಿಗೆ thank you so much ರೀ. ಬೇಡ ಅಂತ ಹೇಳಿದ್ರೆ ಅವ್ರು ಕೇಳಿಲ್ರಿ. ಏನು ಮಾಡೋದು, ಇಲ್ಲ ನೀವು ಪಾರ್ಟಿ ಮಾಡಿ, ನಿಮ್ಮ ಖುಷಿ ನೋಡಿ ನಾವು ಖುಷಿ ಪಡ್ಬೇಕಾ ಪಡ್ತೀವಿ, ಹಾಗಾಗಿ ನೀವು ಹ್ಯಾಪಿ ಆಗಿರ್ಬೇಕು ನಮಗೆ ಅಂತಂದೆಲ್ಲ ಹೇಳಿದ್ರಿ. Thank you ರೀ, thank you. ಆಕಿಗೆ ಡ್ರೆಸ್ ಕೊಡಿಸ್ತೀನಿ, ಆಮೇಲೆ ಕಡೆ ಪಾರ್ಟಿನೂ ಮಾಡ್ತೀನಿ ರೀ. ಮತ್ತು ಸಮೀನಾ ಅಹಮ್ಮದ್ ಅಂತ ಹೇಳಂದು ಅವರು ಕೂಡ ಅರ್ಶಿಯಾಗ ಏನಾದರೂ ಗಿಫ್ಟ್ ತಗೋ ಕೊಡ್ರಿ ಅವ್ರಿಗೆ, ಕೊಡಿಸ್ರಿ ಅಂತ ಹೇಳಂದು. ಮತ್ತು ಅವ್ರಿಗೆ ಹೇಳಿದೆ ನಾನು, ಗಿಫ್ಟ್ ಅದು ಏನು ಬೇಡ ರೀ ಆರೀಫಾ, ಏನು ಹೇಳಾಕತ್ತ, ನಾವು ವಾಲ್ ಪೇಪರ್ ತೊಗೊಂಬಂದು ಅಲ್ಲಿ ಅಡ್ಗೆ ಮನೆ ಒಳಗೆ ರೀ, ಆ ಕಡೆ ಅಡ್ಗೆ ಮನೆ ಒಳಗೆ ಅಲ್ಲಿ ಹಚ್ಚ ನಮ್ಮ ಚಂದ ಕಾಣಿಸ್ತೈತಿ, ಸುಮ್ಮನೆ ಡ್ರೆಸ್ಸರ ಜಾಸ್ತಿ ಬಂದವು ಏನು ಮಾಡೋದು ಬೇಡ ಅಂತ ಆರೀಫಾ ಹೇಳಿದ್ರಿ. ಆಮೇಲೆ ಕಡೆ ಅದನ್ನೆಲ್ಲ ಕೇಳೋರು, ಅಯ್ಯೋ ಇಲ್ಲಿ ನಮ್ಮ ಕಡೆ ಭಾಳ ಸಸ್ತಾ ಇರ್ತಾವವು, ಬೇಕಿದ್ರೆ ನಿಮ್ದು ಅಡ್ರೆಸ್ ಕಳಿಸ್ರಿ, ನಾನು ಅವ್ನ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ರಿ ಅವರು. ಇದು ಚಂದನೂ ಇರ್ತಾವೆ ಮತ್ತು ಸಸ್ತಾನೂ ಇರ್ತಾವು, ನಿಮಗೆ ಬೇಕಂತ ಹೇಳಿದ್ರೆ ನೀವು ಅಡ್ರೆಸ್ ಕಳಿಸ್ರಿ ನಿಮ್ಮದು, ನಾನು ಇಲ್ಲಿಂತನ ಆರ್ಡ್ರ್ ಮಾಡ್ತೀನಿ ಅವನ್ನ ಅಂತ ಹೇಳಿದ್ರು. ಅಥವಾ ಕೊರಿಯರ್ ಮಾಡ್ತಾರೋ ನನಗೆ ಗೊತ್ತಿಲ್ಲ ರೀ, ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರಿ.
ಸಮೀನಾ ಆಪರ್ಗೂ ನನ್ನ ಕಡೆಯಿಂದ thank you so much ರೀಪ. Dress ಜಾಸ್ತಿ ಬಂದವಪ್ಪ, ಹಾಗಾಗಿ ನಮ್ಗೆ ಡ್ರೆಸ್ ಬೇಡ ಅಂತ ಅಂದು ಈಗ ನೀವು ದುಡ್ಡು ಹಾಕಿದ್ರಲ್ರಿ, ಅದ್ರೊಳಗೆ ನಾವು ವಾಲ್ ಪೇಪರ್ ತೊಗೊಂತೀವಿ ರೀ. ತೊಗೊಂಡು ನಿಮ್ಮ ಹೆಸರು ಹೇಳಿ ನಾವು ಗೋಡೆ ಒಳಗೆ ಹಾಸ್ತೀವಿ ರೀ ಅವನ್ನ. ಚಂದ ಕಾಣಿಸ್ ಅಂದ್ರೆ ಮ್ಯಾಲೆ ಒಂದು ಇದಕ್ಕೆ ಬೇಕ್ರಿ ನಮಗೆ ಗೋಡೆಗೆ ಬೇಕ್ರಿ, ಇಲ್ಲಿ ಒಳಗೆ ಒಂದು ಗೋಡೆಗೆ ಹಚ್ಬೇಕಂತಂದು. ಮತ್ತು ಟಿ ವಿ ಕಡೆ ಹಚ್ತೀನಿ ಅಂತ ಅನ್ನಕತ್ತಾಳ್ರಿ ಯಾರಿಪ್ಪ. ಕರೆಕ್ಟ್ ಆಗುತ್ತಮ್ಮ ಅಲ್ಲಿ ಟಿ ವಿ ಕಡೆ?
ಪೇಂಟ್ ಹಚ್ಚೋದು ಬಿಡು, ಬೇಡ.
ಬೇಡ. ಹ್ಞೂ, ಟಿ ವಿ ಕಡೆನೂ ಹಚ್ತೀನಿ ಅಂತ ಹೇಳಿದ್ಲ ರೀ ಈಕಿ. ಟಿ ವಿ ಕಡೆ ಬೇಡ ಅಂತ್ರಿ, ಒಳಗೆ ಆಮೆ ಕಡೆ ಮೇಲೆ ರೀ, ಎರಡು ಕಡೆ ನಾವು ಹಚ್ಬೇಕಂತ ಅನ್ಕೊಂಡಿವ್ರಿ ಈಗ ರಂಜಾನ್ ಹಬ್ಬಕ್ಕೆ. ನೋಡನ್ರಿ, ಅವನ್ನ ಆರ್ಡ್ರ್ ಮಾಡಿ ತರಿಸಿ ಹಚ್ಚೋದಾದ್ರೆ ಹಚ್ತೀವಿ ರೀ. ಆರಿಫ ಇದು ಮಾಡ್ಯಾಳ್ರಿಪ್ಪ, ಅವಲಕ್ಕಿ ಮಾಡ್ಯಾಳ್ರಿ. ಅವಲಕ್ಕಿ ಯಾಕೋ ಬೇಡ ಅನ್ಸಕೈತಿ ಇವತ್ತು. ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ ಬ್ರೆಡ್ ಆಮ್ಲೆಟ್ ತಿನ್ಬೇಕಂತ ಅವು ಹೊತ್ತಾಕತ್ಬಿಟ್ಟು ಏನ್ರಿ ಬ್ರೆಡ್ ಆಮ್ಲೆಟ್ನು ತೆಗೆದ್ಬಿಡನ್ರಿ ಪಟ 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 ಅಂತ ಅಂತ. ಇವತ್ತು ನಾನಂತೂ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದೀನಿ ರೀ. ಯಾಕಂತ ಹೇಳಿದ್ರೆ ಫೋನ್ ರೀ, ಯಾರ ಕಡೆಗೆಲ್ಲ ಅಮ್ಮನ ನಂಬರ್ ಐತಿ, ನನ್ನ ನಂಬರ್ ಐತಿ, ಎಲ್ಲರೂ ಫೋನ್ ಹಚ್ಚೋದು ವಿಶ್ ಮಾಡೋದ್ರಿ. ಖುಷಿ ಆಯ್ತು ರೀ ನನಗೆ ರೀ, ಖುಷಿ ಆಯ್ತು. ನಿಮಗೆ ಎಷ್ಟು ಖುಷಿ ಆಗೈತೋ ಡಬಲ್ಲು ಖುಷಿ ನಮಗೆ ಆಕತೈತ್ರಿ ಅಂತಂದು ಹೇಳಿ ನೀವೆಲ್ಲ ಫೋನ್ ಮಾಡೋದಾಯ್ತು. ಆಮೇಲೆ ಕಡೆ ಮೆಸೇಜ್ ರೀ, ಎಲ್ಲರೂ ಕಮೆಂಟ್ ಮಾಡಾಕತ್ತೀರ. ಫುಲ್ಲು ಹ್ಯಾಪಿ ರೀಪ ನಾನು. ಅದು ಫೋನೆಲ್ಲ ಮಾತಾಡ್ಕೊಂತ ನನ್ನ ಕೆಲಸ ಇವತ್ತು ಹಂಗೆ ಉಳ್ದ್ಬಿಡೈತಿ. ಆ ರೀ ಅಮ್ಮ ನಮ್ಮ ಮನೆಯವರು ಬಾಬರ್ ಕರ್ಕೊಂಡು ಆಸ್ಪತ್ರೆಗೆ ಹೋಗಿ ಬಂದ್ರು. ಇಂಜೆಕ್ಷನ್ ಅದಾವಲ್ರಿ ಡೈಲಿ ಮಾಡ್ಸೋ ಒಂದು ಮಾಡಿಸ್ಕೊಂಬಂದ್ರು ಹೋಗಿರಿ. ಹಂಗೆ ಅದ ರಿಕ್ಷಾದೊಳಗೆ ನಮ್ಮ ಬಾಬರ್ಗೆ ಇಳಿಸಿದ್ರೆ ಅವ್ರು ಬರೋದು ಮಟ್ಟ ಅಂದ್ರೆ ಅದೆಲ್ಲ ಪಲ್ಲಂಗೆಲ್ಲ ಸ್ವಚ್ಛ ಮಾಡಿ ಸವಡ್ದು ಹಾಸಿ ಅಲ್ಲೆಲ್ಲ ಅವ್ರಿಗೆ ರೆಡಿ ಮಾಡಿದ್ದೆ ರೀ. ಅವ್ರಿಗೆ ಬ ರೊಟ್ಟಿ ಹಿಟ್ಟು ನಾದ್ಕೊಳಕತ್ತಾಳ್ರಿ ಈಕಿ, ಸ್ವಲ್ಪ ನಾದ್ಕೋಬೇಕಿಲ್ವಾ ಅಂತ ಹೇಳಿದ್ರಿ. ಮತ್ತೆ ಇಲ್ಲಿ ಪಲ್ಯ ಮಾಡ್ಕೊಂಡಾಳ್ರಿ. ಅಯ್ಯೋ, ಎದ್ರದಮ್ಮ ಇದು ಪಲ್ಯ?
ಹಾಂ, ಪಲ್ಯ ತಡಿ ಕುದಿಬೇಕದಿನ್ನ.
ಸಾರನ್ನ ಪಲ್ಯನ ಇದು? ನೀರು ಜಾಸ್ತಿ ಹಾಕ್ಬಿಟ್ಟಾಳನ್ರಿ ಈಕಿ. ಇರ್ಲಿ ಬಿಡು, ರೊಟ್ಟಿಗಾಗುತ್ತ ಅನ್ನಕ್ಕಾಗುತ್ತಾನ.
ನಾನು ಮಾಡ್ತೀನಿ.
ಆ ಅವ್ರ ಅಕ್ಕ ಮಾಡ್ಯಾಳ್ರಿ ಈಗ ಅನ್ನ ಸಾರು ರೀ, ಇದು ಮೂಲಂಗಿ ಪಲ್ಯ ಅದೆಲ್ಲ ಮಾಡಿಟ್ಟು ಹೋಗ್ಯಾಳ ಈಕಿ ಆಸ್ಪತ್ರೆಗೆ ರೀ. ಆ ದಾದಿ ಕೂಡ ಈಕೆ ಸ್ಕೂಲಿಂದ ಬಂದು ಇದು ಮಾಡತ್ತಾಳ್ರಿ ಈಗ ರೊಟ್ಟಿ ಅದು ಮಾಡಕತ್ತಾಳ. ನನಗೆ ಬರೀ ಇವತ್ತು ಏನಪ್ಪ ಅಂತ ಹೇಳಿದ್ರೆ ಫೋನ್ ಒಳಗೆ ಎಲ್ಲರಿಗೂ thank you ಹೇಳ್ದೆ, thank you ಹೇಳ್ದೆ, thank you ಹೇಳಿದ್ರಿ. ಇವತ್ತು ನಾನು ನಮ್ಮ ಅನು ಅವರು ಫೋನ್ ಹಚ್ಚಿದ್ರಿ, ಲಂಡನ್ಲಿಂತ ರೀ ಅವರು, ಇಲ್ಲಿಯವರು ರೀ, ಹುಬ್ಳಿಯವರು ರೀ ಅವರು. ನೆಕ್ಸ್ಟ್ ಟೈಮ್ ಬಂದಂದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಬರ್ತೀನಿ ರೀ ಅಂತ ಹೇಳಿದ್ರು. ಖುಷಿ ಆಗುತ್ತೆ ರೀ ಮೇಡಮ್ಮ, ಬರ್ರಿ. ಮತ್ತು ಆರಿಫ್ ಅದು ಇದು ಮೇಕಪ್ ಸೆಟ್ಟಿಂದೆಲ್ಲ ಆರ್ಡ್ರ್ ಮಾಡ್ಯಾಳ್ರಿ, ಅದು ಎಲ್ಲ ಅದ್ರ ಬಗ್ಗೆ ಎಲ್ಲ ಹೇಳಿದವರು. ಬೇಡ, ನಾನು ಇಲ್ಲಿಂದ ಬರೋ ಮುಂದೆ ತೊಗೊಂಡು ಬರ್ತೀನಿ ಅಂತ ಹೇಳಂದು, ಆಯ್ತು ತಗೋರಿ ಮೇಡಮ್ ಅಂತಂದು ಹೇಳಿದ್ರಿ. ಅವ್ರಿಗೂ ನಾವು ಅಂತ ಹೇಳಿದ್ರೆ ಅವ್ರಿಗಂತೂ ಪ್ರಾಣ ರೀ, ಬಿದ್ದು ಸಾಯ್ತಾರೆ ರೀ ಅವರು. ವೀಡಿಯೋ ನೋಡೋಕ್ಕಾಗಿದ್ದಿಲ್ಲ ಅಂತ್ರಿ ಅವ್ರಿಗೆ ಒಂದು ಎರಡು ಮೂರು ದಿನದ, ಅಂದ್ರೆ ಬಿಜಿ ಇದ್ರಂತ. ಇವಾಗ ನೋಡಾಕತ್ತೀನಿ ರೀ ಅಂತ ಒಂದು ಅರ್ಶಿ ಅಂದೆಲ್ಲ ಹೇಳಾಕತ್ರಿ, ಎಷ್ಟು ಕ್ಯೂಟ್ ಆಗಿದ್ರಿ ಅರ್ಶಿಯ ಅಂತೆಲ್ಲ. ಖುಷಿ ಆಯ್ತು ರೀ ಅವ್ರ ಮಾತು ಕೇಳಕ್ಕಂತೂ ಫುಲ್ ಹ್ಯಾಪಿ ರೀ ನನಗಂತೂ. ಅವ್ರ ಜೋಡಿನ ಇಷ್ಟು ಹೊತ್ತು ನಾನು ಇದನ್ನು ಮಾಡಿದೆ ರೀ. ಮೆಸೇಜ್ ಮಾಡಿದೆ ಬರೋ ಮಟ್ಟ ಅಂತ ಹೇಳಿದ್ರೆ ಮತ್ತೆ ನಮ್ಮಮ್ಮ ಮಾತಾಡಕತ್ತ ಬಿಡು ಅಂತ ಒಂದು ಆಕಿ ಹರಿಶಿಯ ರೊಟ್ಟಿ ಮಾಡಾಕಂತಾಳ್ರಿ. ರೊಟ್ಟಿ ಸ್ವಲ್ಪ ಸ್ವಲ್ಪ ಇಡ್ತಾವಂತ ಹೇಳಾಗ ಮಾಡಿಬಿಡಮ್ಮ. ಅವ ಮಾಡ್ತಾವ್ರಿಪ್ಪ ಮಕ್ಕಳೆಲ್ಲ ಮಾಡ್ತಾವ್ರಿ. ನಾನು ಬಾಂಡೆ ಒಯ್ಬೇಕ್ರಿ ಈಗ, ಅವರೆಲ್ಲ ಮಾಡ್ತಾರಂತ ಹೇಳಿದ್ರೆ ನನ್ನ ಬಾಂಡೆ ಜಮಾ ಆಗ್ಯಾವ್ರಿ. ಈಗ ಬೆಳಗ್ಗೆನೇ ತಿಕ್ಬಿಡ್ತಿದ್ದೆ. ಆಮೇಲೆ ಕಡೆ ಹೇಳಿದ್ನಲ್ರಿ, ಬೆಳಗ್ಗೆನೂ ಒಂದಿಷ್ಟು ಮಂದಿ ಫೋನ್ ಹಚ್ಚಿದ್ರು ಅಂತೇಳಂದು, ವಿಡಿಯೋ ನೋಡೋಕ್ಕಾಗಿದ್ದಿಲ್ಲ ರೀ ನನಗೆ ಅಂಥೇಳಂದು. ಅವ್ರು ಇವಾಗೆಲ್ಲ ನೋಡಿದ್ರೆಲ್ಲ ಇದು ಮಾಡಾತ್ತಾರೆ, ಫೋನ್ ಮಾಡಿ ಮಾಡಿ ಹೇಳಾಕತ್ತಾರೆ. ಖುಷಿ ಆಗತ್ತೆ ರೀ ಅವ್ರಿಗೆ ಟೈಮ್ ಸಿಕ್ಕಾಗಾರ ನೋಡಿ ನಮಗೆ ಸಪೋರ್ಟ್ ಮಾಡ್ತಾರಲ್ರಿ. ಮತ್ತು ನಿಮ್ಮ ಸಪೋರ್ಟ್ ಇದ್ರೆ ನಾವಲ್ರಿ, ನಿಮ್ಮ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ನಾವಿರೋಕೆ ಸಾಧ್ಯನೇ ಆಗ್ತಿದ್ದಿಲ್ಲ ರೀ ನಿಜವಾಗ್ಲೂ. ಭಾಳ ಹ್ಯಾಪಿ ಅನ್ನಿಸ್ತು ರೀ. ನೋಡಿರಿ ಬಾಂಡೆ ಹಾಕಿಟ್ಟಾಡ್ರಿ ಅಷ್ಟು. ಈಗ ಹೋಗಿ ತೊಳ್ಕೊಂಡು ಬರ್ತೀನಿ ರೀ ನಾನು. ಅವ್ರ ದಾದಾಜಿಗೆ ಒಂದು ಸ್ವಲ್ಪ ಊಟ ಕೊಟ್ಟು ಹೋಗ್ಬೇಕಂತಂದ್ರೆ ಬೆಳಗ್ಗೆ ಗಂಜಿ ಮಾಡಿಕೊಟ್ಟಿದ್ರಿ ರೀಪ್ಪ, ಅವಲಕ್ಕಿ ಮಾಡ್ಯಾಳ್ರಿ. ಅವಲಕ್ಕಿ ಯಾರು ಉಂಡೆ ಇಲ್ರಿ ಇವತ್ತು. ನಾನು ಒಂದು ಸುಮ್ಮನೆ ಬ್ರೆಡ್ ಅಷ್ಟೇ ಇದು ಮಾಡ್ಕೊಂಡ್ರಿ, ಹೊಟ್ಟೆ ಭಾಳ ಹಸ್ತು ಅಂತ ಹೇಳಂದು. ಹೊಟ್ಟೆ ಭಾಳ ಹಸುವಾಗ್ಬಿಡುತ್ತೆ ಇವತ್ತು. ಹಾಗಾಗಿ ಬ್ರೆಡ್ ತತ್ತಿ ಒಳಗೆ ಇದು ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ಅವು ಎರಡು ತಿಂದೆ ನಾನು. ಈಗ ಅವ್ರಿಗೆ ರೊಟ್ಟಿ ಮಾಡ್ತಾಳೋ ಅಥವಾ ನಾನು ಒಂದೆರಡು ಮಾಡಿ ಕೊಡ್ಬೇಕು ಕೇಳ್ತೀನಿ ರೀ ಈಕಿಗೆ. ಕೇಳಿ ಒಂದೆರಡು ಮೆತ್ತ ಮಾಡಿ ಅವ್ರಿಗೆ ಊಟ ಕೊಟ್ಟು ಬಾಂಡೆ ತೊಗೊಂಡು ಹೋಗ್ತೀನಿ ರೀ. ಅರ್ಶಿಣ ರೊಟ್ಟಿ ರೆಡಿ ಹಾಕತ್ತಿರ್ಲಿ. ಇದು ಮಾಡಿ ಹೊಳಿ ಸಾಕು ಬಂದ ಕಡ್ಕಾಯ್ಬಿಡ್ತಾವ ಮತ್ತು ಅದಕ್ಕೆ ಲಟ್ಟಿಸ್ತೇನೆ ನೀನು.
ಹ್ಞೂ.
ಹಿಟ್ಟು ಭಾಳ ಹಚ್ಬೇಡ, ಇದು ಹಾಕೋ ನೋಡು. ಹಿಂಗೆ ಹಳದಿ ಹಳದಿ ಹಾಕೋಲ್ಲ, ಹಿಟ್ಟು ಜಾಸ್ತಿ ಹಚ್ಚಿದ್ರೆ ಹಳದಿ ಹಳದಿ ಹಾಕವು. ಕೆಳಗೆ ಹಾಕೋಬೇಕಂದ್ರೆ ಮ್ಯಾಗ ಹಾಕ್ಬೇಡ ಅಮ್ಮ.
ಹಾಂ ಹಾಂ.
ಇಲ್ಲಿ ಹೋಗಿ ನಾನು ಬಂಡೆ ತೊಳ್ಕೊಂಬಂದೆ ರೀ. ಆತನ ರೊಟ್ಟಿ ಮಾಡೋದು ಹಪ್ಪಳನ ಕದ್ಬಿಟ್ಟಿಯಲ್ಲ, ಊಟ ಕೊಟ್ಟೆ ಅಂತ ಅದೇಚಿಗೆ ಏನು ಹಾಕಿ ಅವ್ರಿಗೆ?
ಹಾಂ. ಹಾಂ. ಮೊಸರು, ಸಕ್ಕರೆ, ರೊಟ್ಟಿ.
ಯಾರು ತೊಗೊಂಬಂದ್ರು ಮೊಸರು?
ಉಮನ್.
ಹೌದನ?
ಹ್ಞೂ.
ಹ್ಞೂ ಹ್ಞೂ ಚಲೋ ಆತು ಬಿಡು. ಹನ್ನೊಂದು ಪಲ್ಯ ಹಾಕಿ ಕೊಡ್ಬೇಕಿಲ್ಲ ಅವ್ರಿಗೆ?
ಬ್ಯಾಡ ಅಂತ.
ಬೇಡ ಅಂತನ? ಹ್ಞೂ ಐ ಗಟ್ಟಿ ಆತಾಡ, ನಾ ಸಾರು ಮಾಡ್ಯಾನ ಅಂತ ಮಾಡಿದ್ದೆ. ಗಟ್ಟಿ ಮಾಡ್ಯಾಳ್ರಿ. ಕುಕ್ಕರ್ ತಡಿ ಒಂದೆರಡು ತೊಗೊಂಬರ್ತೀನಿ. ಮಸ್ತ್ ಮಾಡ್ಯಾಳ್ರಿ ನಮ್ಮ ಅರ್ಶಿ ಪಲ್ಯ, ಹಪ್ಪಳ, ರೊಟ್ಟಿ ಅದೆಲ್ಲ ಚಲೋ ಆಗೈತೆ ನೋಡ್ರಿಪ್ಪ ಅರ್ಶಿ ಪಲ್ಯ ಮಾಡಿ ಮಸ್ತಾಗಿ ಹೊಡ್ತಾ ಹೊಡೆದು ಕುತ್ಕೊಂಡ್ಬಿಡ್ತಾಳ್ರಿ ಈಗ ಆಕಿ. ಇವಾಗ ಟೈಮ್ ಆತ್ರಿ, ಅಂಗಡಿಗೆ ಹೋಗ್ಬೇಕ್ರಿ.
ಸಾಮಾನ್ಯ ಹಾಕತ್ತೀನಿ.
ನೋಡ್ರಿ ನಮ್ಮ ಮನೆಯವ್ರು ಫೋನ್ ಹಚ್ಚಿದ್ರು, ಎದಕ್ಕೆ ಫೋನ್ ಹಚ್ಚಿದ್ರಿ ಅಂತ ಕೇಳಾಕತ್ತಾರೆ ಅವರು. ಟೈಮ್ ಐದು ಗಂಟೆ ಆತು ಹೇಳಿದೆ, ಐದು ಗಂಟೆ ಆಯಿತು.
ಅಕ್ಕ, ನಾನು ಹೇಳಿದೆ.
ಮತ್ತು ಐವತ್ತಕ್ಕೆ ಆಗಿದ್ದು ಖುಷಿ ಈಗ ಐತೋ ಏನಾಯ್ತೋ ಗೊತ್ತಿಲ್ಲ ರೀ. ಹಿಂಗೆ ಕಣ್ಣು ಮುಚ್ಚಿದ್ರೆ ಸಾಕು ನೀರು ಹಂಗೆ. ಇವತ್ತು ಬೆಳಗ್ಗೆ ಎದ್ದು ನಂಗೆ ಕಣ್ಣು ಕಣ್ಣ ನೀರು ಹೊಂಟ್ಬಿಡೋರಿ ನನಗೆ ರೀ. ಸಮ ಯಾಕೆ ಏನೋ ಗೊತ್ತಿಲ್ಲ ರೀ, ಯಾಕೆ ಹಂಗೆ ಆಗೈತೋ ಏನೋ. ಈ ಸಾಕು ಬಿಡಮ್ಮ,
ಸ್ವಲ್ಪ ಹಾಕ್ತದೆ, ಸ್ಟ್ರಾಂಗ್ ಆಕೈತಿ.
ಯಾಕೆ ಹಂಗೆ ಆಕೈತೋ ಏನೋ ಗೊತ್ತಿಲ್ಲ. ಕಣ್ಣು ಮುಚ್ಚಿದ್ರೆ ಸಾಕ್ರಿ ಹಂಗೆ ಕಣ್ಣಾಗ ನೀರು ಹಂಗೆ ದಳ ದಳ ಹೋಗಕತ್ಬಿಟ್ಟವ್ರಿ ನನಗೆ.
ಖುಷಿ ಮಮ್ಮಿ ಅದ. ಖುಷಿಗದ.
ಏನಪ್ಪ ದೇವ್ರಿಗೆ ಗೊತ್ತ್ರಿ.
ಐವತ್ತು ಸಾವಿರ ಆಗೋದೇನು ಸುಲಭದ ಮಾತು ಏನದ?
ಹ್ಞೂ
ಎರಡು ಮೂರು ಎಷ್ಟು ವರ್ಷ ಗಂಟ್ಲೆ ಕಷ್ಟಪಟ್ಟದವ್ರದ್ದು ಆಗಿಲ್ಲ.
ನಿಜವಾಗ್ಲೂ ರೀಪ ಅಷ್ಟು ನನಗೆ ಇದು ಆಯ್ತು ರೀ.
ಹೇಳ್ತಾಳ್ರಿ ಗಾರಿಪ ಖುಷಿಗೆ ಆಗಿರ್ಬೇಕಮ್ಮ ಅದ ಅಂತೇಳಿ ಅಂದು. ಗೊತ್ತಿಲ್ಲ ನನಗೆ. ಈಗೂ ಮಕ್ಕೊಂಡಿನಿ ಹಂಗೆ ಕಣ್ಣ ನೀರು ಹೋಗಾಕತ್ತವ್ರಿ ನನಗೆ. ಹಾಗಾಗಿ ನಾನು ಇವತ್ತು ಏನು ವ್ಲಾಗ್ ಮಾಡಕ್ಕೆ ನನಗೆ ಏನು ಇವತ್ತು ಇದನ್ನ ಇಲ್ಲ ರೀ ನನಗೆ, ಹಂಗೆ ಆಗ್ಬಿಟ್ಟೀನಿ ನಾನು ಇವತ್ತು. ತಲೆ ಯಾಕೋ ನುಸಾತೈತಿ, ಅದಕ್ಕೆ ಈಕೆ ಸ್ಟ್ರಾಂಗ್ ಅಂತ ಚಾ ಮಾಡ್ತೀನಿ ತಡಿ ಅಂತಂದು ಮಾಡಕತ್ತ. ಮತ್ತೇನೋ ಸ್ನ್ಯಾಕ್ಸ್ ಮಾಡ್ತಾ ಅಂತ್ರಿ, ಐವತ್ತು ಕೆ ಆಗಿದ್ದಕ್ಕೆ ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ ಸುಮ್ ಕುಂದ್ರಮ್ಮ ನೀನು ಅಂತಾರೆ. ಅಂದ್ರೆ ನಾನು ಈ ಥರ ಹೇಳಿದಕ್ಕೆ ಆಕಿಗೆ ಒಂಥರ ಆಯಿತು, ಅದಕ್ಕೆ ಸ್ನ್ಯಾಕ್ಸ್ ಮಾಡ್ತಾ ಅಂತ. ಏನು ಮಾಡ್ತೀಯಮ್ಮ ಸ್ನ್ಯಾಕ್ಸ್?
ಹಾಂ, ಅದು ಒಂದು ಮಾಡ್ತೇನೆ ತಗೋ ಸೀಕ್ರೆಟ್ ಐತಿ.
ಹ್ಞೂ ಒಂದೇನೋ ಮಾಡ್ತಾ ಅಂತ್ರಿಪ್ಪ ಸಪ್ರೇಟ್ ಏನೈತದ ಸಸ್ಪೆನ್ಸ.
ಹ್ಞೂ,
ಹ್ಞೂ ಸಸ್ಪೆನ್ಸ್ ಐತೆ ಅಂತ ಹೇಳ್ದ ಮಾಡಲ್ಲತ್ರಿ. ಈಗ ಅಮ್ಮಗೆ ಎಬ್ಸ್ಬೇಕ್ರಿ, ಅಮ್ಮನ ಮಕ್ಕೊಂಬಿಟ್ಟಾರಿ. ಏನಂದ್ರ ರೀಪ?
ಏನಿಲ್ಲ, ಗುಳ್ಗೆ ಬರ್ದು ಕೊಟ್ರು.
ಹ್ಞೂ ಅದ ಹೇಳಿದ್ರ ಅಮ್ಮ ಹೇಳಿದ್ರು ಬಿಡು, ಗುಳಿಗೆ ಬರೋ ಕೊಡ್ತಾರೆ ಬಿಡು, ಅವ್ರು ಏನು ಹೇಳ್ಬೇಕು ಅಂತಂದ್ರೆ. ಅದಕ್ಕೆ ಮತ್ತೆ ನಾನೇನು ಕೇಳಕತ್ತಿ ಏನಂದ್ರ ಅಂತಂದು.
ಏನು ಹೇಳಿಲ್ಲ.
ಮತ್ತೆ ಬಾ ಅಂದ್ರನ?
ಹಾಂ, ಗುಳ್ಗೆ ಖಾಲಿ ಆದಮೇಲೆ.
ಹ್ಞೂ ಬಾ ಅಂದ್ರನ.
ಹ್ಞೂ,
ಹಾಂ ಹಾಂ ಅದು ಪಿತ್ತ ಜಾಸ್ತಿ ಆಗಿರ್ಬೇಕು ನಮ್ಮ ಅಮ್ಮಗನ, ಎದೆ ಉರಿತದಂತಾರೆ ಬರ್ರಿ, ಎದೆ ಚುಸ್ತೈತ್ವಾ ಅಂತಂತಾರ್ರಿ. ಮೊನ್ನೆ ನನಗೆ ಹಂಗಾಗೈತಿ ಅಂತೇಳಿ ಎದೆ ಉರಿಯಾಕೈತ್ರಿ, ಹಿಂದೆ ಇದು ಬೆನ್ನು ಹಿಡ್ಕದಂಗೆ ಆಗ್ಬಿಟ್ಟೈತ್ರಿ ಅಷ್ಟಿದು. ಮತ್ತೊಂದು ಪಿತ್ತದ ಗುಳಿಗೆ ತೊಗೊಂಡಿದ್ಮೇಲೆ ಕಡಿಮೆ ಆಯ್ತು. ಅವ್ರು ಪಿತ್ತದ ಗುಳಿಗೆ ಡೈಲಿ ತೊಗೊಂತಾರೆ, ಅವ್ರು ಪಿತ್ತದ ಗುಳಿಗೆ ತೊಗೊಂತಾರ. ಮತ್ತು ಅದೊಂದು ಥರದ ಔಷಧ ಕೊಟ್ಟಾರ್ರಿ.
ಮಸ್ ಮ ಇದು ಹೋಗಿ ಮೊಸರಾಗೈತೆ ಹಾಲು.
ಹಾಲು ಮೊಸರು ಐತೆ ಅದ ನೋಡಿ, ಹಾಲಿನ ಪ್ಯಾಕೆಟ್ ಬಿಸಿ ನೋಡಿ, ಅದ್ರಾಗ ಅದ ನೋಡು, ಬಿಸಿ ಮಾಡಿಬಿಡು ಹಾಲಿನ ಪ್ಯಾಕೆಟ್ ಒಂದು. ಈಗ ಜಳ ಅಲ್ರಿ, ಬಿಸಿ ಮಾಡಬೇಕು ಈಗ ಎರಡು ಮೂರು ಟೈಮ್ ಹಾಲು ಬಿಸಿ ಮಾಡಿದ್ರೆ ತಡಿತಾವ್ರಿ, ಈಗ ತಂದು ತಡೆಯಂಗಿಲ್ರಿ. ಈಗ ಸಾರು ಬಿಸಿ ಮಾಡ್ಬೇಕ್ರಿ ಒಂದೆರಡು ಸಲ ಮಧ್ಯಾಹ್ನ. ಮೊದಲು ಹೆಂಗೆ ಮಾಡ್ತೀವಿ, ಬೆಳಿಗ್ಗೆ ಮಾಡಿದಂದ್ರೆ ಸಾಯಂಕಾಲ ಇಷ್ಟೊತ್ತಿಗೆ ಬಿಸಿ ಮಾಡಿದ್ವಿ. ಈಗ ಹಂಗಿಲ್ರಿ, ಈಗ ಮಧ್ಯಾಹ್ನ ಬಿಸಿ ಮಾಡಬೇಕ್ರಿ ಸಾರದು ಅಂದ್ರೆ ತಡಿತೈತ್ರಿ ಜಳಕ್ಕೆ ರೀ. ನಮ್ದು ಮೊದ್ಲು ಇದು ಸೀಟಿನ ಮನೆ ಅಲ್ರಿ, ಇದು ಜಳ ಭಾಳ ಆಗತ್ತೆ ರೀ. ಆ ಕಡೆ ಆದ್ರೂ ಜಳ ಇಲ್ರಿ ನಮ್ದು, ಆ ಕಡೆ ಜಳ ಆಗಂಗಿಲ್ರಿ, ಇಲ್ಲಿ ಭಾಳ ಜಳ ಆಗತ್ತೆ ರೀ ಇದು. ಮತ್ತು ಎತ್ತರದವ್ರಿ ಇವು ಸೀಟ್, ಎತ್ತರದವ ಅಂದ್ರೂ ಜಳ ಆಗತ್ತೆ ರೀ. ಓಮ್ಮ ಹ್ಞೂ ಎದ್ರಿ ಅಮ್ಮ, ಕೊಯ್ಲು ಹಾಕ್ಬೇಕಂತ್ರಿ ಅವ್ರು. ಅಲ್ಲೇ ಐತನಮ್ಮ ಅದು ಅಮ್ಮನ ಕೊಯ್ಲ್ರಿ ಇದು.
ಇವಾಗ ನಾನು ಹಾಲು ಬಿಸಿ ಮಾಡಾಕಿರ್ತೇನೆ.
ಹ್ಞೂ ಯಾಕೋ ಇವತ್ತು ಫುಲ್ ಸುಸ್ತದಂಗೆ ಆಕತ್ಬಿಟ್ಟೈತಮ್ಮ ನನಗೆ, ಯಾಕೆ ಹಂಗೆ ಆಕೈತಿ ಏನ ಅರ್ಥ ಆಗಲ್ತು.
ಹ್ಞೂ, ತೋರಿಸ್ಕೊಂಡ್ರೆ ಬಾ ಮಮ್ಮಿ, ಜ್ವರ ಇದ್ರು ಹಂಗಾಕೈತದ ಹೊಟ್ಟೆ.
ಹ್ಞೂ ಜ್ವರದ ಪರ್ದು ಏನು ಬಂದಿಲ್ಲ ಬಿಡು, ಮತ್ತು ಜ್ವರ ಗಿರ ಬಂದವನ ತೋರ್ಸ್ಕೊಂಬರೋ ಅಂತ ಆಕೆ. ಜ್ವರ ಬಂದ್ರೆ ಅದ್ರ ಸುಸ್ತನ ಬೇರೆ ಆಗ್ಬಿಡತ್ರಿ ಅದು ಜ್ವರದ್ದನ. ಬಿಸಿ ಇಟ್ಬಿಡಮ್ಮ ಇದು, ಇದ್ರಾಗ ಹಾಲು ಚಾದೊಳಗೆ ಹಾಲು ಹಾಕ್ಬಿಡಿ ಈಗ ಅದನ್ನ. ಈಗ ಅವು ತಣ್ಣನ ಹಾಲು ಬಿಸಿ ಆಗ ಮತ್ತೆ ಲೇಟ್ ಆಗ್ತಾವೆ.
ಇಲ್ಲಿ ಅರ್ಶಿಯ ಏನು ಮಾಡ್ಕೊಳತ್ತೆ ಅರ್ಶಿಯ? ತತ್ತಿ ತರಿಸಿದಲ್ಲ. ಅಯ್ಯ ನೋಡಿಲ್ಲ. ಏ ಇಲ್ಲಿ ನಾನು ಹೀರಿಕಾಯಿ ಪಲ್ಯ ಮಾಡತ್ತಿದ್ದೆ ರೀ. ಹಾಗಾಗಿ ಹೀರಿಕಾಯಿ ಉಳ್ಳಾಗಡ್ಡಿ ಸ್ವಲ್ಪ ಉಪ್ಪು ಹಾಕಿ ಬೇಯಾಗ ಬಿಡ್ ಬೆಂದಾಗ ಬಿಟ್ಟೇನಿ ರೀ ಅದು. ಅಂದ್ರೆ ಸ್ವಲ್ಪ ಹೀರಿಕಾಯಿ ಮೆತ್ತಗಾತಪ್ಪ ಅಂತಂದ್ರೆ ಚಲೋ ಆಕೈತೆ ರೀ, ಚಲೋ ಆಕೈತಿ, ಟೇಸ್ಟ್ ಬರ್ತೈತೆ ಪಲ್ಯ. ಹಾಗಾಗಿ ಇಲ್ಲಿ ಮಮ್ಮಿ ಖುರಾನ್ ಓದಾತಾರ ರೀ. ನಾನು ನಮಾಜ್ ಮಾಡಿದೆ. ನಾನು ನಮಾಜ್ ಮಾಡಿ ಮಮ್ಮಿ ಇಲ್ಲಿ ದೇವ್ರಿಗೆ ದೀಪ ಹಚ್ಚಿ ಖುರಾನ್ ಓದಾತಾರ ರೀ.
ಇವಾಗ ನೋಡ್ರಿ, ಇವಾಗ ನಾನು ಹೈದ್ರಾಬಾದ್ ಸ್ಟೈಲ ದಹಿ ವಡೆ ಮಾಡತ್ತೀನಿ ರೀ. ಸ್ಪೆಷಲ್ ಐತ್ರಿ ಒಂಥರ ದಹಿ ವಡೆ ಮಾಡೋದು, ಈಸಿನೂ ಐತ್ರಿ, ಆಮೇಲೆ ತಿನ್ನಾಕ ಸೂಪರು ಅನ್ನಿಸ್ತೈತಿ. ಅಂಥದ್ದು ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಸ್ಟ್ರೀಟ್ ಫುಡ್ ಮಾಡತ್ತೀನಿ. ಅದು ಹೆಂಗೆ ಮಾಡೋದು ಅಂಥೇಳಿ ನೋಡೋಂಬರ್ರಿ. ಇವಾಗ ಇಲ್ಲಿ ನಾನು ಒಂದೆರಡು ಕಪ್ ಆಗುವಷ್ಟು ಬೇಸನ್ ಹಿಟ್ಟು ತೊಗೊಂಡೇನಿ. ನೀವು ಎಷ್ಟಾದರೂ ತೊಗೋರಿ ಬೇಸನ್ ಹಿಟ್ಟು, ನಿಮ್ಮ ಅಳತಿ ಪ್ರಕಾರ ನೀವು ತೊಗೊಳ್ಳಿ. ಇಲ್ಲ ನಾನು ಒಂದು ಎರಡು ಕಪ್ ಆಗುವಷ್ಟು ಬೇಸನ್ ಹಿಟ್ಟು ತೊಗೊಂಡೇನಿ. ಆಮೇಲೆ ಇದರೊಳಗೆ ಸ್ವಲ್ಪ ಸಣ್ಣಗೆ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ನಿಮಗೆ ಎಷ್ಟು ರುಚಿಗೆ ಬೇಕಾಗೈತೆ ನೋಡಿರಿ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಒಣ ಖಾರದ ಪುಡಿ ಸ್ವಲ್ಪ ಹಾಕೊಳ್ಳೋಣ್ರಿ, ನಮ್ದು ಖಾರ ಭಾಳ ಐತಿ ಹಾಗಾಗಿ. ಆಮೇಲೆ ಸ್ವಲ್ಪ ಜೀರಿಗೆ ಪೌಡ್ರಿ, ಜೀರಿಗೆ ಪೌಡ್ರ್ ಎಲ್ಲದಕ್ಕೂ ಆ್ಯಡ್ ಮಾಡ್ಕೊಳ್ಬೇಕಲ್ಲ ರೀ, ಹಾಗಾಗಿ ನಾನು ಜೀರಿಗೆ ಪೌಡ್ರ್ ಹಾಕ್ಕೊಳತ್ತೀನಿ ರೀ. ನಿಮ್ಮ ಕಡೆ ಜೀರಿಗೆ ಇದ್ರೆ ಹಾಕೋರಿ, ನಡಿತೈತಿ. ಆಮೇಲೆ ಸ್ವಲ್ಪ ಅರ್ಶಿನದ ಪುಡಿ, ಅರ್ಶಿನದ ಪುಡಿನೂ ಹಾಕೋಬೇಕ್ರಿ. ಆಮೇಲೆ ನಿಮ್ಮ ಮನೆಯೊಳಗೆ ಕ್ಯಾಜುವಲ್ ಇರ್ತೈತಲ್ಲ ರೀ ತಿನ್ನೋ ಸೋಡಾ, ಅದನ್ನು ಹಾಕೊಳ್ಳೋಣ ಸ್ವಲ್ಪ, ಒಂದು ಚಿಟಿಕೆ ಎಷ್ಟು ಹಾಕೊಳ್ಳೋಣ ರೀ. ಅಂದ್ರೆ ನಮ್ಮ ಇದಾಕವ್ರಿ ಕ್ರಿಸ್ಪಿಯಾಗಿ ಹಾಕವು. ಆಮೇಲೆ ನೆಕ್ಸ್ಟು ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋಬೇಕ್ರಿ. ಇದು ಹಾಕ್ಕೊಂಡ್ರೆ ಚಲೋ ಬರ್ತೈತೆ ರೀ, ಚಲೋ ಆಕೈತಿ. ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ. ಇವಾಗ ಎಲ್ಲ ಸೇರಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಫಸ್ಟ್ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗ್ಬೇಕು ರೀ ಆ ರೀತಿ. ನೀವು ಸ್ವಲ್ಪ ಹಿಟ್ಟು ತೊಗೊಂಡ್ರೂ ಭಾಳ ಆಕೈತ್ರಿ, ಅದು ಚಲೋ ಆಕೈತ್ರಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡತ್ತೀನಿ ರೀ. ಇವಾಗ ಇದೆಲ್ಲ ಮಿಕ್ಸ್ ಮಾಡಿದ್ದೆ ನಾವು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಮಿಕ್ಸ್ ಮಾಡ್ಕೊತ ಹೋಗೋಣ ರೀ. ನೀವು ಬಜ್ಜಿಗೆ ಹಿಟ್ಟು ಯಾವ ರೀತಿ ಕಲಸ್ಕೊತೀರಲ್ಲ ಗಟ್ಟಿ ಗಟ್ಟಿಯಾಗಿ, ಆ ರೀತಿಯೇ ಇರ್ಬೇಕು ರೀ ಇದು. ಈ ರೀತಿ ಆದ್ರೆ ಭಾಳ ಗಟ್ಟಿನೂ ಇರಬಾರ್ದು ರೀ, ಮೀಡಿಯಮ್ ಇದ್ರೆ ನಡಿತೈತಿ. ಇಲ್ಲಿ ನೋಡ್ಬೋದು ನೀವು ನಾ ಯಾವ ರೀತಿ ಮಿಕ್ಸ್ ಮಾಡಿದ್ದೆ ಅಂತಂದು. ಇದು ಸ್ವಲ್ಪ ತೆಳುಗಿಲ್ಲ ರೀ, ಗಟ್ಟಿಯಾಗೂನಿಲ್ಲ, ಮೀಡಿಯಮ್ ಇದೆ. ಇವಾಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿ ಇಟ್ಬಿಡೋಣ ರೀ. ಮುಚ್ಚಿಟ್ಟು ಒಂದು ಸ್ವಲ್ಪ ನೆನಿಲಿ ಹಿಟ್ಟು ಅಂದ್ರೆ ಚಲೋ ಆಕೈತಿ. ಒಂದು ಪ್ಲೇಟ ಮುಚ್ಚಿಬಿಡೋಣ ಇದ್ರ ಮೇಲೆ. ಇಲ್ಲ ನಾನು ಒಂದು ಸ್ವಲ್ಪ ಮೊಸರು ತೊಗೊಂಡೇನಿ ರೀ. ಇವಾಗ ಇದು ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟ್ ಇದು. ಇಲ್ಲಿ ನಾನು ಇದು ಮೊಸರೆಲ್ಲ ಮಿಕ್ಸ್ ಮಾಡಿದ್ದೆ ರೀ. ಇದಕ್ಕೂ ಸ್ವಲ್ಪ ನೀರು ಹಾಕೊಳ್ಳೋಣ ರೀ. ನಾನು ಇದು ಏನು ಮೊಸರ್ದಿತ್ತಲ್ಲ ರೀ ಅದ ನೀರು ತೊಗೊಂಡೇನಿ. ಸ್ವಲ್ಪ ಒಂದು ಕಪ್ ಆಗೋಷ್ಟಷ್ಟು ನೀರು ತೊಗೋಬೇಕು, ಮತ್ತು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ. ಉಪ್ಪು ಅಂತ ಹಾಕ್ಕೊಂಡು ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲ ನಾನು ಒಂದು ಜಾರ್ ಮಿಕ್ಸಿ ಜಾರ್ ತೊಗೊಂಡೇನಿ ರೀ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಕಡೆ ಸ್ವಲ್ಪ ಪುದೀನ ಸೊಪ್ಪು ಪುದೀನ ಸೊಪ್ಪು ರೀ. ಆಮೇಲೆ ಒಂದೆರಡು ಮೆಣಸಿನ್ಕಾಯಿ ನೀರು ಹಾಕಿ ಸ್ವಲ್ಪ ಅರದ್ ಬಿಡೋಣ ರೀ. ಇದು ಮಿಕ್ಸಿ ಮಾಡ್ಕೊಂಬಿಡೋಣ. ಇಲ್ಲಿ ನೋಡ್ರಿ, ಇದು ಮಿಕ್ಸಿಗೆ ಹಾಕ್ಕೊಂಡೆ ನಾನು. ಇವಾಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತೇಳಿ ನಾನು ನಿಮಗೆ ಹೇಳ್ತೇನೆ ನೋಡ್ರಿ. ಇಲ್ಲಿ ನಾನು ಒಂದು ಡಬ್ರಿ ಬಿಸಿ ಮಾಡಕ್ಕೆ ಇಟ್ಟೇನಿ ರೀ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ.
ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಆಲ್ರೆಡಿ ಬಿಸಿ ಆಗೈತದ. ಇವಾಗ ನಾವೇನಿದು ಅರಿದಿಟ್ಕೊಂಡಿದ್ದಲ್ರಿ ಮಸಾಲ, ಇದನ್ನ ಇದ್ರೊಳಗೆ ಹಾಕೊಳ್ಳೋಣ. ಆಮೇಲೆ ಇದ್ರೊಳಗೆ ಸ್ವಲ್ಪ ಜೀರಿಗೆ ಪೌಡ್ರು, ಆಮೇಲೆ ಕಡೆ ಅರಶಿನದ ಪೌಡ್ರಿ, ಸ್ವಲ್ಪ ಒಣ ಖಾರ, ಆಮೇಲೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡೋಣ್ರಿ. ಗ್ಯಾಸ ಲೋ ಫ್ಲೇಮ್ದೊಳಗನೆ ಇಡಬೇಕು ರೀ, ಜಾಸ್ತಿ ಇಲ್ಲತ್ತಂದ್ರೆ ನಮ್ಮ ಮಸಾಲೆ ಹೊತ್ತು ಬಿಡ್ತೈತಿ. ಹಾಗಾಗಿ ಒಂದು ಐದರಿಂದ ಹತ್ತು ನಿಮಿಷ ಮಿಕ್ಸ್ ಮಾಡೋಣ. ಸ್ವಲ್ಪ ಅದ್ರ ಮಸಾಲೆ ವಾಸನೆ ಎಲ್ಲ ಹೋಗೋವರೆಗೂ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲೇ ನಮ್ಮದು ಗ್ರೇವಿ ರೆಡಿ ಆತ್ರಿ. ನಾವೇನಿದು ಮೊಸರ್ದು ರೆಡಿ ಮಾಡಿಟ್ಕೊಂಡಿವಲ್ಲ, ಇದ್ರೊಳಗೆ ಹಾಕೊಂಬಿಡೋಣ್ರಿ ಇದು. ಇಲ್ಲಿ ನೋಡ್ರಿ, ಇವಾಗ ನಾನು ಅದೆಲ್ಲ ಮಸಾಲೆ ಹಾಕಿ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ದಾರೆ. ಇವಾಗ
ಅರ್ಷಿಯಾ, ಏನು ನೀ ಒಂಥರ ಸ್ನ್ಯಾಕ್ಸ್ ಮಾಡಿದೆ ಇವತ್ತು?
ಹಾಂ, ಬ್ರೆಡ್ ಇದು ಎಗ್ ಪಕೋಡ.
ಪಕೋಡ, ಎಗ್ ಪಕೋಡ ಮಾಡಿದೆ ನಿನ್ನ?
ಹ್ಞೂ,
ಹ್ಞೂ ನೋಡ್ರಿ, ಎಗ್ ಪಕೋಡ ಮಾಡ್ಯಾಳ. ನಾಲ್ಕ
ನಾ ಎರಡ ತತ್ತಿ ಇತ್ತು.
ಎರಡು ತತ್ತಿ ನಾಲ್ಕು ಪಕೋಡ ಸಾಕು ಬಿಡು, ಮತ್ತೆ ಮಾಡ್ತೀವಿ ಹೌದಿಲ್ಲ? ಹ್ಞೂ ಕಟ್ ಮಾಡ್ತೀನ ನಾ, ಸುಡಾಕೈತಿ.
ಬಿಸಿ ಐತಿ.
ಚಲೋ ತಿಂಬಂದಾವಿಲ್ಲವು, ಕುದಿಸಿ ತತ್ತಿ ಎಲ್ಲ ನಡಿತೈತಿಮ್ಮ, ಚಲೋ ಆಗಿರ್ತಾವೆ.
ಹ್ಞೂ,
ಹ್ಞೂ ಖಾರ ಉಪ್ಪು ಹಾಕಿದ್ದೆ ಅದಕ್ಕೆ?
ಹಾಕಿದ್ದೆ.
ಹ್ಞೂ ಹ್ಞೂ ಸೂಪರಾಗಿ ಬಿಡಮ್ಮ.
ಇಲ್ಲಿ ನಮ್ದು ಹಿಟ್ಟು ಚೆನ್ನಾಗಿ ಬ ಇದಾಗೈತ್ರಿ, ನೆಂದೈತಿ. ಇವಾಗ ಇಲ್ಲಿ ನಾನು ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೇನಿ ರೀ. ಎಣ್ಣೆ ಆಲ್ರೆಡಿ ಬಿಸಿ ಆಗೈತ್ರಿ ಅದು. ಇವಾಗ ಇದು ನಾವು ಯಾವ ರೀತಿ ಬಜ್ಜಿ ಮಾಡ್ಕೊತೇವಲ್ಲ ಆ ರೀತಿ ಬಜ್ಜಿ ಮಾಡ್ಕೊಂಬಿಡೋಣ್ರಿ. ಇಲ್ಲಿ ನಮ್ಮ ಪಕೋಡ ರೆಡಿ ಆದವು ರೀ, ತಕೊಂಬಿಡೋಣ ಈಗ ಇದು. ಇಲ್ಲಿ ನಾನಿದು ವಡಾನ ನೀರು ತೊಳಗೆ ಹಾಕೇನಿ ರೀ, ಸ್ವಲ್ಪ ಹೊತ್ತು ಬಿಡೋಣ ಇದು. ಇವಾಗ ವಡ ಎಲ್ಲ ನೀರ್ದೊಳಗೆ ಚೆನ್ನಾಗಿ ಇದಾದವು ರೀ. ಇದು ಗ್ರೇವಿ ಏನು ಮಾಡ್ಕೊಂಡೇವಲ್ಲ ಇದನ್ನು ಇದ್ರೊಳಗೆ ಹಾಕೊಳ್ಳೋಣ ರೀ, ಇನ್ನೊಬ್ರಿದೊಳಗೆ ಇದನ್ನು ಹಾಕೊಂಡಿವಲ್ಲ ರೀ. ಇವಾಗ ಇದ್ರದ್ದು ಲೈಟಾಗಿ ಸ್ವಲ್ಪ ಈ ರೀತಿ ಮಾಡಿ ಹಾಕೊಳ್ಳೋಣ ರೀ.
ದಹಿ ವಡ ಮಾಡಿದೆ ಯಾರಿಪ್ಪ?
ಹ್ಞೂ
ಹ್ಞೂ ಮಸ್ತ್ ಕಾಣತೈತೆ ಬಿಡುವ. ಎಂತಿಂತ ಆಗ್ಬೋದು ಅವು ಮಜ್ಜಿಗಳು ಹಾಕೋದ್ರೊಳಗೆ.
ಹೌದು, ಇನ್ನೊಂದು ಸ್ವಲ್ಪ ಇದಾದವು.
ಹ್ಞೂ ಮಸ್ತ್ ಅದ ಬಿಡಮ್ಮ. ಹ್ಞೂ ಯಾರಿಪ್ಪ ನೋಡ್ರಿಪ್ಪ, ದಹಿ ವಡ ಮಾಡ್ಯಾಳ್ರಿ ಇವತ್ತು. ಮಸ್ತಾಗಿರ್ಬೇಕು ಅನ್ಕೊಂತೀನಿ ರೀ ನಾನು. ಅದು ನೋಡೋದ್ರಾಗ ಅಂದ್ರೆ ಅಷ್ಟು ಚೆನ್ನಾಗಿ ಕಾಣ್ಸಾಕತ್ತವ್ರಿ.
ಹ್ಞೂ
ಹ್ಞೂ ನೋಡ್ರಿಪ್ಪ ಎಷ್ಟು ಚೆನ್ನಾಗಾಗ್ಯಾವ ಅಂತ ಹೇಳಂದ್ರಿ ನೋಡ್ರಿ. ಈ ಈ ಥರ ತಿನ್ನೋದನ ಈಗ ಇವ.
ಹ್ಞೂ
ಹ್ಞೂ ಬಾಯಿಗಿಟ್ಟು ಕರಂಗಾಗ್ಯಾವಲ್ಲ ರೀ ಇವು.
ಹೌದು, ಮಸ್ತಾಗ್ಯಾವ.
ಚಲೋ ಆಗ್ಯಾವ ನೋಡ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗ್ಯಾವ. ಹ್ಞೂ ಮಸ್ತ್ ಆಗ್ಯಾವ.
ಮಸ್ತಾಗ್ಯಾವ ಹೌದು. ಇನ್ನೊಂದು ಹಾಕೊಂತೀನಿ.
ಹ್ಞೂ ಸಾಕು. ಹ್ಞೂ
ದಹಿ ವಡ ಮಾಡಿದ್ದೆ, ಅನ್ನ ಸಾರು ಪಲ್ಯ ಎಲ್ಲ ಆತ.
ಎಲ್ಲ ಆತಲ್ಲಮ್ಮ, ಚಲೋ ಆತು ಬಿಡುವ.
ಹ್ಞೂ
ಟೈಮ್ ಒಂಬತ್ತು ಗಂಟೆ ಆತ್ಮ, ನಾವು ಅಂಗಡಿಗೆ ಹೋಗ್ಬೇಕೀಗ.
ಹೌದು,
ಹೋಗಿ ಚಾ ಕೊಟ್ಟು ಬಂದಿದ್ದೆ, ಗಿರಾಕಿ ಐತಲ್ಲ ಜಾಸ್ತಿ.
ನಾವು ಬಾಂಡೆ ತಿಕ್ಬೇಕು, ಭಾಳ ಆಗ್ಯಾವ ಬಾಂಡೆ.
ಹೌದು, ಮತ್ತು ಏನಾರ ಒಂದು ರೆಸಿಪಿ ಇದು ಮಾಡಿದೆ ಅಂದ್ರೆ ಭಾಂಡೆ ತುಂಬಿಡ್ತಾವು, ಭಾಂಡೆ ಭಾಳ ಹಾಕೊಮ್ಮ.
ಹ್ಞೂ
ಆಕಿ ತಿಕ್ಕಾಕತ್ತಾನ ಅರ್ಶಿ ಅದಿಲ್ಲ, ಬರ್ಕೊಂತದು ಪಾಪ ಎಷ್ಟೋ ತನ ಬರ್ಕೊಳ್ಳೋದು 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 ಆಕಿದು.
ಹೌದಾ ಕಥಾ. ಈಗ ಎಕ್ಸಾಮ್ ಅದಾವಲ್ಲ ಎಲ್ಲರೂ.
ಹ್ಞೂ ಬರ್ಕೊಳ್ಳೋದು ಭಾಳ ಇತ್ತು. ತಿಕ್ಕಾಕತ್ತ ಆಕಿ, ನೀ ತೊಳ್ಕೊಂಬಂದಪ್ಪ ಹಂಗಾದ್ರೆ.
ಹ್ಞೂ ಫಿಫ್ಟಿಗೆ ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ಎಲ್ಲರೂ ಭಾಳ ಖುಷಿ ಪಟ್ಟರು ಮಮ್ಮಿ ಪಾಪ.
ಅಯ್ಯೋ ಎಷ್ಟು ಖುಷಿ ಪಟ್ಟಾರಮ್ಮ ಅಮ್ಮ, ನಿಜವಾಗ್ಲೂ ಹೇಳ್ತೀನಿ ಯಪ್ಪ, ಎಲ್ಲಿದ್ದ ಕಮೆಂಟ್ ಬಂದವು ಏನೋ ಅಷ್ಟು ಕಮೆಂಟ್ ಬಂದವು ನೋಡಮ್ಮ.
ಹಾಂ ಹ್ಞೂ
ಹ್ಞೂ ಅಷ್ಟು ಕಮೆಂಟ್ ಬಂದವು, ಅಷ್ಟು ಖುಷಿ ಪಟ್ಟಾರ ಅವರು. ನಾವು ಖುಷಿ ಪಟ್ಟದಕ್ಕಿಂತ ಡಬಲ್ ಖುಷಿ ಅವ್ರಿಗೆ.
ಹೌದು.
ಫೋನ್ ಮಾಡಿ ಮಾಡಿ ಹೇಳ್ತಾರಲ್ಲ, ನೀವೆಷ್ಟು ಖುಷಿ ಪಡಕತ್ತಿರೋ ಗೊತ್ತಿಲ್ಲ, ನಮಗಂತೂ ಇಲ್ಲದ ಖುಷಿ ಆಗಕತ್ತೈತಿ ನೋಡ್ರಿ ಅಂತಾರೆ ಎಲ್ಲರೂ.
ಹ್ಞೂ ಪಾಪ.
Thank you ರೀಪ, thank you so much ರೀ. ಎಲ್ಲ ಇದಕ್ಕೆಲ್ಲ ಕಾರಣ ಇದು ನಾವೀಗ ಮುಂದೆ ಬರ್ಬೇಕಾದ್ರೆ ಎಲ್ಲ ಕಾರಣ ನೀವೇ ರೀ ಫ್ರೆಂಡ್ಸ. ನೀವಿಲ್ಲ ಅಂತ ಹೇಳಿದ್ರೆ ನಾವು ಇರ್ತಿದ್ದಿಲ್ಲ ರೀ. ನಿಮ್ಮೆಲ್ಲರ ಸಪೋರ್ಟ್ ಐತಿ ಅಂತ ನಾವು ಅದೀವಿ ರೀ.
ಮತ್ತೆ ಯಾಕೆ ಸಪ್ಪದಿ ನೀನು?
ಯಾರ
ನೀನು ಫಿಫ್ಟಿಗೆ ಆದರು.
ಇಲ್ಲಮ್ಮ, ಖುಷಿ ಐತಿ, ಖುಷಿ ಐತಿ.
ಹ್ಞೂ
ಫಿಫ್ಟಿ ಕೆ ಆದ್ ನನ್ಗೆ ಖುಷಿ ಇರಂಗಿಲ್ಲ ನಮ್ಮ, ಭಾಳ ಖುಷಿ ಐತಿ ನನಗನ.
ಅದಂತೆ.
ಎಷ್ಟು ಖುಷಿ ಐತಿ ಅಂತಂದ್ರೆ ಅದನ್ನು ತೊಡ್ಕೊಳಕ್ ಆಗಂಗಿಲ್ಲ, ಅಷ್ಟು ಖುಷಿ ಇರ್ತೈತಿ ಮನಸ್ಸಿನೊಳಗನ. ಆದ್ರೂ ಹೇಳಿದ್ರೆ ಮತ್ತೆ ನನ್ನ ಖುಷಿ ಕಣ್ಣೀರು ಬರ್ತಾವ ಬಿಡಮ್ಮ ಅಂತಂದೆಲ್ಲ ಹಂಗಿರ್ಬೋದು.
ಹ್ಞೂ.
ಹ್ಞೂ ಒಟ್ಟು ಏನ ಬೆಳಗ್ಗೆ ಎದ್ದನ್ ಹೇಳಿದ್ನಲ್ಲ ನಾನು, ಒಂಥರ ನನಗೆ ಕಣ್ಣು ಮುಚ್ಚಿ ಸಾಕು, ಕಣ್ಣು ತೆಗೆದು ಸಾಕು, ಕಣ್ಣು ಹಂಗೆ ನೀರು ತುಂಬಿನ ಬರಾಕತ್ತಾವ ನನಗೆ ಇವತ್ತು, ಹಂಗೆ ಆಗತೈತಿ. ಹ್ಞೂ ಇಲ್ಲಿ ಅರ್ಶಿ ಬಾಂಡೆ ತೊಗೊಳಕತ್ತಾರ, ಭಾಳ ಅದು ಬಾಂಡೆ. ಅವ್ರ ಅಕ್ಕ ಬೇಡ ಅಂತ ಅಡುಗೆ ಮಾಡಿ ಮನೇನು ಬೇಡ ಹೋಗಂತಂತ್ರಿ. ಆಕಿ ಬಂದ್ರೆ ಅಂಗಡಿಗೆ ಹೋಗನ್ರಿ ಸಾಮಾನು ತರಾಕ.
ಹಾಂ, ಹೋಗಿ ಬರ್ರಿ ಒಂದ್ಸಲ.
ಒಂದ್ಸಲ ನಾವು ಹೋಗಿ ಬರ್ಬೇಕ್ರಿ. ಹ್ಞೂ ಒಂದ್ಸಲ ಹೋಗಿ ಬರ್ಬೇಕನ್ರಿ.
ಇನ್ನೂ
ಕ್ರಿಕೆಟ್ ನೋಡ್ಕೊಂತ ಕೂತೀರ ನೀವು?
ಬ್ಯಾಡ ಈಗ.
ಬೇಡ ಅಂದಾರೆ. ಒಂಬತ್ತು ಗಂಟೆ ಆತು. ಅಂಗಡಿ ಒಳಗಿಂತ ನಾವು ಮನೆಗೆ ಬಂದ್ವಿ ರೀ. ಸುಲ್ತಾನ್ ಇದೆ, ಸುಲ್ತಾನ್ ಇದ್ರಿ ಇವತ್ತು.
नको तो लगा ले
ಸುಲ್ತಾನ್ ನಮ್ಮ ಮನೆಯವ್ರ ಕಡೆ ಬರ ಬರ ತೊಗೊಂಬಂದ್ಬಿಟ್ರು ಸಾಮಾನು. ಜಲ್ದಿ ಆದವು ಇವತ್ತು. ನಮ್ದು ಅಡ್ಡಾಟ್ ಇದ್ದಿದ್ದಿಲ್ಲ ಇವತ್ತು ಜಾಸ್ತಿ. ಸುಮ್ಮನೆ ಹೋಗಿ ಸುಮ್ಮನೆ ಅಮ್ಮನ ಕರ್ಕೊಂಬಂದ್ವಿ ನಾವು. ಇಲ್ಲಿ ಬಾಬಾರು ಊಟ ಮಾಡಿ ಗುಳಿಗೆ ತೊಗೊಂಡು ಇದನ್ನ ಓ ಆರ್ ಎಸ್ ಕುಡಿಯಾಕತ್ತಾರೆ.
ಸುಲ್ತಾನ್ ಬಂದ್ರ ಒಂದು ಇದು ಬಂದಂಗ ನೋಡ್ ನಮ್ಗೆ ಭಾಗ್ಯ ಬಂದಂಗ.
ಹಾಂ, ಸುಲ್ತಾನ್ ಬಂದೆ ಅಂದ್ರೆ ಹೌದಮ್ಮ, ಶಾನೆ ಐತಿ ಹುಡುಗದ.
ಸುಲ್ತಾನ್ ಬಂದ್ರ ಒಂದ್ ಭಾಗ್ಯ ಬಂದಂಗ ನಮ್ಗ. ಹ್ಮ್ ಬಾಳ ಶಾಣೆ ಅವ, ಬಂಗಾರ ಇದ್ದಂಗ ಐತ್ ನೋಡದು.
ಆಸಿಫ್ ರೀ?
ಆಸಿಫ್ನ ಬಂಗಾರ.
ಹೌದನ್ರಿ, ಒಣ ಮೀನು ತರಕ ಅಷ್ಟ ರೀ, ಹಸೆ ಮುಟ್ಟಂಗಿಲ್ಲ ಅಂತಾನ್ರಿ ಅವನ.
ಹ್ಮ್ ಹ್ಮ್ ಹ್ಮ್.